ಬಲಿಜ ಸಮುದಾಯವನ್ನ ಟು ಎಗೆ ಸೇರಿಸುವಂತೆ ಒತ್ತಾಯ. ಕರ್ನಾಟಕ ರಾಜ್ಯ ಬಲಿಜ ಸಮುದಾಯವನ್ನ ಟು ಎಗೆ ಸೇರಿಸುವಂತೆ ರಾಜ್ಯ ಬಲಿಜ ಯುವ ಶಕ್ತಿ ವತಿಯಿಂದ ಒತ್ತಾಯಿಸಲಾಯಿತು. ಕೆಆರ್ಪುರದ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮಕ್ಕೆ ನಟಿ ತಾರಾ ಚಾಲನೆ ನೀಡಿದರು. ಬಲಿಜ ಸಮುದಾಯವನ್ನ ಕೇವಲ ಶಿಕ್ಷಣದಲ್ಲಿ ಟು ಎಗೆ ಪರಿಗಣಿಸುತ್ತಿದ್ದು, ಉದ್ಯೋಗ ಸೇರಿದಂತೆ ಎಲ್ಲ ವಿಭಾಗದಲ್ಲೂ ಟು ಎ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದರು. ಸಮುದಾಯವನ್ನ ಒಗ್ಗೂಡಿಸುವ ಸಲುವಾಗಿ ಕರ್ನಾಟಕ ಬಲಿಜ ಯುವ ಶಕ್ತಿ ರಾಜ್ಯಾಧ್ಯಕ್ಷ ಕೆಟಿ ರಾಜ್ಕುಮಾರ್ ನೇತೃತ್ವದಲ್ಲಿ ಯುವ ಶಕ್ತಿ ಆಪ್ ಬಿಡುಗಡೆ ಮಾಡಿದರು.
ಒಟ್ಟಿಗೆ ಆಗೋದು ಯಾವಾಗ, ಒಗ್ಗಟ್ಟೆ ಆಗೋದು ಯಾವಾಗ? ನಾವೆಲ್ಲರೂ ಹೇಗೆ ಅಂತಂದ್ರೆ, ಎಲ್ಲ ನಾವು ತುಂಬಾ ಒಳ್ಳೆ ಜನರು. ನಾವು ಕರ್ನಾಟಕದ ಜನತೆಯ ನಿಜವಾದ ಒಂದು ಬಾಂಧವ್ಯ ಬೆಳೆಸೋರು ಅಂದ್ರೆ ಕರ್ನಾಟಕದಲ್ಲಿ ಎಲ್ರಿಗೂ ಸ್ವಾಗತ ಮಾಡ್ತೀವಿ, ಎಲ್ಲರನ್ನೂ ಕರಿತೀವಿ, ಎಲ್ಲರನ್ನೂ ನಾವು ನಮ್ಮವರು ಅನ್ಕೊಳ್ತೀವಿ. ನಮ್ ಜಾಗನೇ ಕೊಟ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ನಾವು ನಮ್ಗೆ ಜಾಗ ಇಲ್ಲಂಗ್ ಮಾಡ್ಕೊಂಡು ಹೋಗ್ತೀವಿ. ಅದೇ ತರ ಬಲಿಜ ಬಾಂಧವರು ಎಲ್ಲರನ್ನೂ ತಕ್ಕೊಳ್ತೀವಿ, ಎಲ್ಲರನ್ನೂ ಕೇಳ್ತೀವಿ, ಎಲ್ಲರನ್ನೂ ನಮ್ಮವರು ಅಂತೀವಿ. ಆದ್ರೆ ನಮ್ಗೆ ಗೊತ್ತಿರಲ್ಲ, ನಮ್ಗೆ ಜಾಗ ಇರಲ್ಲ. ಕೊನೆಗೆ ನಾನು ಯಾರೋ ತುಂಬಾ ಕಡಿಮೆ ಕಡಿಮೆ ಹೇಳ್ತಾ ಇದ್ದಾರೆ ಮೇಡಮ್, ಇವಾಗೆಲ್ಲ ರಾಜ್ಯದಲ್ಲಿ ಬರೀ ಏಳು ಲಕ್ಷ ಇದ್ದಾರೆ, ಐದು ಲಕ್ಷ ಇದ್ದಾರೆ, ಎಂಟು ಲಕ್ಷ ಇದ್ದಾರೆ ಅಷ್ಟೇ ಇರೋದು ಅಂತ. ಕರ್ನಾಟಕದಲ್ಲಿ ಬೆಂಗಳೂರು ರಾಜಧಾನಿಯಲ್ಲೇ ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಬಲಿಜ ಬಾಂಧವರಿದ್ದಾರೆ ಅನ್ನೋದು ಸತ್ಯ ಎಲ್ರಿಗೂ ಗೊತ್ತಿದೆ. ಆದ್ರೆ ಅದನ್ನ ಯಾರು ಹೇಳ್ಕೊಳಕ್ ಬರೋದಿಲ್ಲ, ಯಾರು ಹೇಳ್ಕೊಳಕ್ ಬೇಡ. ಅಫ್ಕೋರ್ಸ್ ಎಲ್ಲರೂ ತಮ್ಮ ತಮ್ಮ ಸ್ಥಾನ, ಯಾರು ಅವ್ರ ಮುಂದೆ ಬಂದಿದ್ರೆ, ಅದು ರಾಜಕೀಯವಾಗಿ ಆಗಿರ್ಲಿ, ವಿದ್ಯಾಭ್ಯಾಸದಲ್ಲಿ ಆಗಿರ್ಲಿ, ಅವ್ರ ವ್ಯಾಪಾರದಲ್ಲೇ ಆಗಿರ್ಲಿ, ಅವ್ರ ಜೀವನದಲ್ಲೇ ಆಗಿರ್ಲಿ, ಯಾರು ಕುಲ ಬಾಂಧವರನ್ನ ಅಥವಾ ಕುಲವನ್ನ ಹೇಳ್ಕೊಂಡು ಮುಂದೆ ಬರಲಿಲ್ಲ. ಅವರವರ ಸ್ವಯ ಸ್ವಯ ಶ್ರಮದಿಂದ ಬಂದವರು, ನಮ್ಮ ನಮ್ಮ ಶಕ್ತಿಗಳಿಂದ ಮುಂದೆ ಬಂದವರು, ನಮ್ಮ ನಮ್ಮ ಶಕ್ತಿಗಳಿಂದ ನಮ್ಮ ಸಾಮ್ರಾಜ್ಯವನ್ನು ಕಟ್ಕೊಂಡವರು. ಆದ್ರೆ ನಮಗೊಂದು ಒಂದು ಒಂದು ಮೂಲ ಇರ್ತದೆ, ನಮಗೊಂದು ಬಾಂಧವರು ಇರ್ತಾರೆ, ನಮಗೊಂದು ಕುಲ ಇರ್ತದೆ. ಆಗೆಲ್ಲ ಹೇಗೆ ನಾವೆಲ್ಲರೂ ಜಾತಿ ಮತ ಧರ್ಮಗಳನ್ನ ಹೇಗೆ ದೊಡ್ಡವರು ಮಾಡ್ತಿದ್ರು ಅಂದ್ರೆ, ನಾವು ಮಾಡುವ ಕುಲದಿಂದ, ನಾವು ಮಾಡುವ ಕೆಲಸದಿಂದ, ನಾವು ಮಾಡುವ ಕಾಯಕಗಳಿಂದ ಇವರು ಇಂಥವ್ರು, ಇವರು ಇಂಥವ್ರು, ಇವರು ಇಂಥವ್ರು ಅಂತ ಗೊತ್ತಿ ಗುರುತನ್ನ ಮಾಡ್ತಿದ್ರು ಅಂತ ಹೇಳಿ ನಮಗೆ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ಮಂಗಳ ಕಾರ್ಯಗಳನ್ನ, ಮಂಗಳ ದ್ರವ್ಯಗಳನ್ನ ನಾವು ಮಾರಾಟ ಮಾಡ್ತಿದ್ದಕ್ಕಾಗಿ ಬಲಿಜ ಬಾಂಧವರು ಅನ್ನುವ ಒಂದು ಕುಲ ಉಟ್ಕೊಳ್ತು ಅಂತ ಹೇಳಿ. ಎಲ್ಲದರಲ್ಲೂ ತಗೊಳ್ಳಿ, ಅರಿಶಿನ, ಕುಂಕುಮ, ಬಳೆ, ವೀಳ್ಯದೆಲೆ, ಹೂವ, ಯಾವುದಿಲ್ಲ ರೀ ನಮ್ಮ ಇದರಲ್ಲಿ. ಎಲ್ಲವನ್ನೂ ಎಲ್ಲವನ್ನೂ ನಾವು ಉತ್ಪಾದನೆ ಮಾಡೋದ್ರ ಜೊತೆಗೆ ಮಾರಾಟ ಮಾಡುವ ಕುಲ ಯಾವ್ದಾದ್ರು ಇದ್ರೆ ಅದು ಬಲಿಜ ಬಾಂಧವರು ಅಂತ ಹೇಳಿ. ಇವತ್ತಿಗೂ ನಮ್ಮ ತಾತನವ್ರು ಹೇಳಿದ ಒಂದು ನೆನಪು ಬರ್ತಾ ಇದೆ. ಯಾವ್ದಾದ್ರು ಕೆಲಸಕ್ಕೆ ಹೋಗುವ ಒಬ್ಬ ಬಲಿಜ ಹೆಣ್ಣು ಮಗಳು ಮುತ್ತೈದೆ ಎದುರುಗಡೆ ಬಂದ್ರೆ ಆ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಜಯ ಆಗ್ತದೆ ಅಂತ ಹೇಳಿ.
ಅಂತಹ ಒಂದು ಒಳ್ಳೆಯ ಕುಲದಿಂದ, ಒಳ್ಳೆಯ ಮನಸ್ಸಿನಿಂದ ಹುಟ್ಟಿದಂತಹ ಕುಲ ನಮ್ಮದು, ಹುಟ್ಟಿದಂತಹ ಧರ್ಮ ನಮ್ಮದು. ಅದನ್ನು ಕಾಪಾಡ್ಕೊಳ್ಳೋಣ. ನಮಗ್ ಗೊತ್ತು, ನಮಗೆ ಬಲಿಜ ಬಾಂಧವರಿಗೆ ದೇಶಭಕ್ತಿಯ ಬಗ್ಗೆ ಅಥವಾ ನಮ್ಮ ಭಾಷೆಯ ಅಭಿಮಾನದ ಬಗ್ಗೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ. ನಿಜವಾಗ್ಲೂ ಅವರು ಒಂದು ಒಂದು ರೀತಿಯಾಗಿ ಮಹಾ ದೇಶಭಕ್ತರೂ ಹೌದು, ಭಾಷಾಭಿಮಾನಿಗಳೂ ಹೌದು. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮಗೆಲ್ಲರೂ ತುಂಬಾ ಜನರದ ಮಾತೃಭಾಷೆ ತೆಲುಗು ಆದ್ರೂ ಕೂಡ ನಾವು ಎಲ್ಲಿ ಹುಟ್ಟಿರ್ತೀವಿ, ಎಲ್ಲಿ ಬೆಳೆದಿರ್ತೀವಿ, ಎಲ್ಲಿ ವಿದ್ಯೆಯನ್ನು ಕಲ್ತಿರ್ತೀವಿ, ಎಲ್ಲಿ ಕೆಲಸ ಮಾಡಿರ್ತೀವಿ, ಎಲ್ಲಿ ಊಟ ಮಾಡ್ತಿದ್ದೀವಿ, ಆ ಭಾಷೆಯನ್ನು ಕಲಿತು ಆ ಭಾಷೆಯ ಶ್ರೇಷ್ಠತೆಯನ್ನು ನಾವು ಮೆಟ್ಟಿ ಮೆಟ್ಟಿಕೊಂಡವರು, ಮೆಚ್ಚಿಕೊಂಡವರು, ನಾವು ಅಪ್ಪಿಕೊಂಡವರು. ನಾವು ಈ ರೀತಿಯ ಹಲವಾರು ವಿಚಾರಗಳಲ್ಲಿ ನಾನು ಬಲಿಜ ಬಗ್ಗೆ ಮಾತಾಡ್ತಾನೆ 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 ಹೋಗ್ಬೋದು. ನಮಗೆ ಬೇಕಾಗಿರೋದು ಈಗ ಒಗ್ಗಟ್ಟು. ದಯಮಾಡಿ ಅದು ಇದು ಅಲ್ಲದೆ ಎಲ್ಲರೂ ಸೇರುವಂತಹ ಒಂದು ವೇದಿಕೆಯನ್ನ ರಾಜ್ಕುಮಾರ್ ಅವರೇ ನೀವು ಸೃಷ್ಟಿ ಮಾಡಿದ್ದೀರಿ. ಈ ವೇದಿಕೆಯಲ್ಲಿ ಎಲ್ಲರನ್ನೂ ಕರೆದುಕೊಂಡು, ಯಾರು ಅವರು ಇವರು ಅನ್ಬೇಡಿ, ಎಲ್ಲರೂ ನಮ್ಮವರೇ, ಎಲ್ಲರೂ ನಮಗೆ ಬೇಕು, ಎಲ್ಲ ಪಕ್ಷಗಳು ನಮಗೆ ಬೇಕು. ಎಲ್ಲ ನಮಗೆ ಬೇಕಾಗಿರೋದೇನೆಂದ್ರೆ ಇದೊಂದು ಬಾಂಧವರ ಕುಟುಂಬ. ಆ ಕುಟುಂಬವನ್ನು ಗುರುತಿಸುವಂತಹ ಕೆಲಸವನ್ನು ನೀವು ಮಾಡಿ ಎಲ್ಲರನ್ನೂ ಒಗ್ಗಟ್ಟಾಗಿಸಿದ್ದೀರಿ. ಇವತ್ತು ವೇದಿಕೆ ಮೇಲೆ ಕುಳಿತುಕೊಳ್ಳೋದು ನನಗೂ ತುಂಬಾ ಖುಷಿ ಅನಿಸ್ತು. ಎಷ್ಟೋ ವರ್ಷಗಳಾಗಿತ್ತು ನಾನು ಸಂಪಿಂಗಿಯನ್ನು ನೋಡಿ. ಅಲ್ಲೇನೋ ಹೇಳು, ಅವ್ರು ಅವ್ರು ಬೇರೆ ಪಾರ್ಟಿಲಿ, ನಾವು ಅತ್ತಿಗೆ ಬಿಡಿ, ಮಮತಾ ಅತ್ತಿಗೆ ನಾವು ಅವಾಗವಾಗ ಮೀಟ್ ಮಾಡ್ತಾ ಇರ್ತೀವಿ. ತೇಜಸ್ವಿನಿ ಅತ್ತಿಗೆ ನಾನು ನೋಡೇ ಇರಲಿಲ್ಲ, ತುಂಬಾ ದಿನ ಆಗಿತ್ತು. ಅವಳಂತೂ ಅವನು ಚೈತನ್ಯ ನೋಡಿ ತುಂಬಾ ದಿನ ವರ್ಷಗಳಾಗಿತ್ತು. ನನಗೆ ಅವ್ರು ಒಂದ್ ರೀತಿ ಏನೋ ತುಂಬಾ ಸಂತೋಷ ಅನಿಸ್ತು ಇಲ್ಲಿ ಬಂದ ತಕ್ಷಣ, ಅಯ್ಯೋ ನಮ್ಮವರೆಲ್ಲ ಸಿಕ್ಕಿದಾರಲ್ಲಪ್ಪ ಅಂತ. ಆ ತರದ ಒಂದು ಸಭೆ ಆಗ್ಬೇಕಿದು. ಆ ತುಂಬಾ ತುಂಬಾ ಖುಷಿ ಅನಿಸ್ತಿದೆ. ಕೆ ಆರ್ ಪುರದಲ್ಲಿ ಯಾವಾಗ್ಲೂ.
ಇತರ ಜನಾಂಗಕ್ಕೆ ಸೇರಿಸಿದ್ದಾರೆ. ಒಂದು ಏಳು ಲಕ್ಷ ಎಂಟು ಲಕ್ಷ ಅಂತ ಅದರ ಅಂದಾಜು ಕಾಣ್ತಾ ಇದೆ. ಬಟ್ ನಾವಿರೋದು, ನಾನು ಬೆಂಗಳೂರಿನಲ್ಲಿ ನಾಲ್ಕು ಲಕ್ಷದ ಮೇಲಿದ್ದೀವಿ, ನಲವತ್ತು ಲಕ್ಷದ ಪಾಪ್ಯುಲೇಷನ್ ನಾವಿದ್ದೀವಿ ಸ್ಟೇಟಲ್ಲಿ. ಇದು ಸರ್ಕಾರಕ್ಕೆ ತಿಳಿಬೇಕು. ಎಲ್ಲ ಸೌಕರ್ಯಗಳು ಇವ್ರು ಏನು ಮಾಡ್ತಾ ಇದ್ದಾರೆ ಯೂತ್ಸು, ಅದನ್ನು ಜನಗಳಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶಕ್ಕೆ ಸರ್ಕಾರಕ್ಕೆ ಮನ ಮುಟ್ಟಿಸೋದಕ್ಕೆ ಇದು ಇವ್ರು ಹೇಳ್ದಂಗೆ, ವೀರೇಂದ್ರ ಕುಮಾರ್ ಹೇಳ್ದಂಗೆ ಇದು ಟೂ ಎ ನಾವು ಇದ್ವಿ ಹಿಂದೆ. ಇವರು ನಮ್ಮ ವೀರೇಂದ್ರ, ನಮ್ಮ ಸುರೇಂದ್ರ ಬಾಬು ನಾ ಸುರೇಂದ್ರ ಬಾಬು ಅವರೇ ಮೈನ್ ಕಾರಣ ಇದಕ್ಕೆ. ಟೂ ಎ ಅಲ್ಲಿ ಇದಕ್ಕೆ ಇಂಪ ಫೌಂಡೇಶನ್ ಹಾಕಿದವ್ರು ಇವರೇ. ಆ ಫೌಂಡೇಶನ್ನ ಈಗ ಇವರು ನಡ್ಸ್ಕೊಂಡು ಕಟ್ಟಡ ಕಟ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ರಾಜ್ಕುಮಾರ್ ಮತ್ತು ನಮ್ಮ ವಿನಯ್ ವಿನಯ್ ಮತ್ತು ಕೆ ಆರ್ ಪುರಂ. ಕೆ ಆರ್ ಪುರದವ್ರು ಬೇಸ್ ಹಾಕಿದ್ರು, ಕೆ ಆರ್ ಪುರದವರೇ ಯೂತ್ ವಿಂಗ್ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಸರ್. ಇದಕ್ಕೆ ಖಂಡಿತವಾಗಿ ಜಯ ಸಿಗುತ್ತೆ, ನಾವೆಲ್ಲ ಅವ್ರ ಹಿಂದೆ ಇರ್ತೀವಿ ಸರ್, ಖಂಡಿತವಾಗಿ ಜಯ.